ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ದ್ವಾದಶ ರಾಶಿಗಳಿಗೆ ಈ ಹಣಕಾಸಿನ ಮನಿ ಮೇಕ್ಸ್ ಮೆನಿ ಥಿಂಗ್ಸ್ ಅಂತ ಹೇಳ್ತಾರೆ. So money is more important. ಮುಖ್ಯವಾಗಿ ಯಾವುದಾದ್ರೂ ಒಂದು ವರ್ಷ ಬದಲಾದಾಗ ಅಥವಾ ಒಂದು ವರ್ಷ ವರ್ಷ ಹೊಸ ಮಾಸ ಬದಲಾದಾಗ ನಮ್ಗೆ ಇನ್ಕಮ್ ಯಾವ ರೀತಿ ಇರುತ್ತೆ, ಹಣಕಾಸಿನ ಸ್ಥಿತಿ ಯಾವ ರೀತಿ ಇರುತ್ತೆ, ಈ ಹಣಕಾಸಿನ ಸ್ಥಿತಿಯಿಂದ ಏನಾದರೂ ಹೊಸ ವ್ಯಾಪಾರ ಪ್ರಯತ್ನಗಳು ಮಾಡಬೇಕಾ ಅಥವಾ ಹೊಸ ಗೃಹ ನಿರ್ಮಾಣ ಮಾಡಬೇಕಾ, ಒಂದು ಪರ್ಚೇಸ್ ಮಾಡಬೇಕು, everything is interlinked with money. So ಈ ಹಣಕಾಸಿನ ಸ್ಥಿತಿ ಬಗ್ಗೆ ನಾವು ತಿಳ್ಕೊಳ್ಳುವಾಗ ಮುಖ್ಯವಾಗಿ ಆಯಾ ವರ್ಷದಲ್ಲಿರುವಂತಹ ದೀರ್ಘ ಸಂಚಾರ ಗ್ರಹಗಳ ಅನುಕೂಲತೆ ಮೇಲೆ ಫಿನಾನ್ಷಿಯಲ್ ಸ್ಟೇಟ್ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಅದರಲ್ಲಿಯೂ ಕೂಡ ಮುಖ್ಯವಾಗಿ ಈ ವರ್ಷ ದೇವಗುರು ಬೃಹಸ್ಪತಿ 3 ಸ್ಥಾನಗಳನ್ನು ಬದಲಾಯಿಸುತ್ತಾರೆ. ಅಂದರೆ ಜನವರಿ 1ರಿಂದ ಜೂನ್ 1ರವರೆಗೂ ಕಟಕ ರಾಶಿಯಲ್ಲಿ, ಜೂನ್ 2ರಿಂದ ಅಕ್ಟೋಬರ್ 31ರವರೆಗೂ, ಜನವರಿ 1ರಿಂದ ಜೂನ್ 1ರವರೆಗೂ ಕೂಡ ಮಿಥುನ ರಾಶಿಯಲ್ಲಿ ಮತ್ತು ಜೂನ್ 2ರಿಂದ ಅಕ್ಟೋಬರ್ 31ರವರೆಗೂ ಕಟಕ ರಾಶಿಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಇರ್ತಾರೆ. ಆಮೇಲೆ ನವೆಂಬರ್ ಡಿಸೆಂಬರ್ಗಳಲ್ಲಿ ಸಿಂಹರಾಶಿಗೆ ಬರ್ತಾರೆ. ಬಟ್ ಈಗ ಈ ರಾಹು ಬಂದು the complete 1 year ಇವರು ಸ್ಥಾನದಲ್ಲಿ ಯಾವುದೇ ರೀತಿ ಇಲ್ಲ. ಅದೇ ರೀತಿ ಕೇತು ಯಾವುದೇ ರೀತಿ ಬದಲಾವಣೆಗಳಿಲ್ಲ. ಶನಿ ಪರಮಾತ್ಮರು ಮೀನ ರಾಶಿಯಲ್ಲಿ ಇರ್ತಾರೆ, ಸೊ ಲಗ್ನದಲ್ಲೇ ಇರ್ತಾರೆ. ಈ ಪರ್ಟಿಕ್ಯುಲರ್ ಸಂದರ್ಭದಲ್ಲಿ ಒಂದು ರೀತಿ ದ್ವಾದಶ ರಾಶಿಗಳಲ್ಲಿ ಅದೃಷ್ಟ ಹಿಡಿದಿದೆ ಅಂತ ಹೇಳ್ಬೋದು. ಅದೃಷ್ಟದ ಪಾಲು, ಹಣಕಾಸಿನ ವಿಷಯಗಳಲ್ಲಿ ಅಭಿವೃದ್ಧಿ ದ್ವಾದಶ ರಾಶಿಗಳಲ್ಲಿ ತುಲಾ ರಾಶಿಯವರಿಗೆ ಅನುಕೂಲವಾಗಿದೆ. ಮತ್ತು ಈ 2026ರಲ್ಲಿಯೂ ಕೂಡ ಇವರ ಜೈತ್ರ ಯಾತ್ರೆ ಕಂಟಿನ್ಯೂ ಮಾಡ್ತಾರಾ, ಹಣಕಾಸಿನ ವಿಷಯಗಳಲ್ಲಿ ಯಾವ ರೀತಿ ಅನುಕೂಲತೆ ಇರುತ್ತೆ, ಯಾವ ವಿಷಯಗಳಲ್ಲಿ ಹೂಡಿಕೆ ಮಾಡಬಹುದು, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬಹುದು, ಈ ಫಿನಾನ್ಷಿಯಲ್ ಲೈಫ್ ಅನ್ನೋದು, ಆರ್ಥಿಕ ಜೀವನ ಅನ್ನೋದು ಈ 2026ರಲ್ಲಿ ತುಲಾರಾಶಿಯವರಿಗೆ ಯಾವ ರೀತಿ ಇರುತ್ತೆ ಅಂತ ನೋಡುವುದಾದರೆ, ಮುಖ್ಯವಾಗಿ ಚಿತ್ತಾ ನಕ್ಷತ್ರದ 3, 4 ಪಾದಗಳಲ್ಲಿ ಜನಿಸಿದವರು, ಸ್ವಾತಿ ನಕ್ಷತ್ರದ 4 ಪಾದಗಳಲ್ಲಿ ಜನಿಸಿದವರು, ವಿಶಾಖ ನಕ್ಷತ್ರದ 1, 2, 3 ಪಾದಗಳಲ್ಲಿ ಜನಿಸಿದವರು ತುಲಾರಾಶಿಗೆ ಸೇರ್ತಾರೆ. ತುಲಾರಾಶಿಯ ಅಧಿಪತಿ ಬಂದು ಶುಕ್ರ ಅಂತ ಹೇಳಬಹುದು. ಮುಖ್ಯವಾಗಿ ಯೋಗಕಾರಕನಾಗಿರುವಂತಹ ಶನಿ ಪರಮಾತ್ಮರು 6th ಹೌಸಲ್ಲಿ ಎಕ್ಸಲೆಂಟಾಗಿ ಮೀನರಾಶಿಯಲ್ಲಿ ಇರ್ತಾರೆ. ಸೊ 6ನೇ ಮನೆಯಲ್ಲಿ ಶನಿ ಪರಮಾತ್ಮ ಅಂದ್ರೇ ಮುಖ್ಯವಾಗಿ ನಿಮ್ಮ ಹಳೆಯ ಸಾಲಗಳಿಂದ ವಿಮುಕ್ತರಾಗುವುದಕ್ಕೆ, ಈ ನಿಮ್ಮ ಅಭಿವೃದ್ಧಿಗೆ ಅಥವಾ ನಿಮ್ಮ ಈ ಬೆಳವಣಿಗೆಗೆ ಅಡ್ಡ ಆಗ್ತಾ ಇರುವಂತಹ ಶತ್ರುಗಳನ್ನು ಸೋಲಿಸೋದಕ್ಕೆ, ಕೆಲವೊಂದು ವಿಷಯಗಳಲ್ಲಿ ಒತ್ತಡವನ್ನು ತಟ್ಟಿಕೊಂಡು ತಾಳ್ಮೆಯಿಂದ ನಿಮ್ಮ ಕೆಲಸಗಳನ್ನು ಪೂರ್ತಿ ಮಾಡ್ಕೊಳ್ಳೋದಕ್ಕೆ ಒಂದು ರೀತಿ ಬಲವನ್ನು ನೀಡ್ತಾ ಇರ್ತಾರೆ ಶನಿ ಪರಮಾತ್ಮ. ಆರನೇ ಮನೆಯಲ್ಲಿ ಯೋಗಕಾರಕ, ಎಕ್ಸಲೆಂಟ್. ಅದೇ ರೀತಿ ಗುರು ಪರಮ ದೇವಗುರು ಬೃಹಸ್ಪತಿ ಬಲ ಬೇಕಾಗಿಲ್ವಾ? ಬೇಕಾಗಿರುತ್ತೆ. ಸೊ ಆದ್ದರಿಂದ ಈ ಜೂನ್ರಿಂದ ದಶಮ ಸ್ಥಾನಕ್ಕೆ ಆಗಮನ ಆಗ್ತಾ ಇರೋದ್ರೆ ಈಗ ಭಾಗ್ಯಸ್ಥಾನದಲ್ಲಿ ಎಕ್ಸಲೆಂಟ್ ರಿಸಲ್ಟ್ ನೀಡ್ತಾ ಇದ್ದಾರೆ ಜೂನ್ 1ರವರೆಗೂ. ಜೂನ್ 1ರಿಂದ ಅಕ್ಟೋಬರ್ ದಶಮ ಸ್ಥಾನದಲ್ಲಿ ಕಟಕ ರಾಶಿಯಲ್ಲಿ ಉಚ್ಚ ಸ್ಥಿತಿಯಲ್ಲಿರುವಂತಹ ಕಾರಣದಿಂದ ಇದೊಂದು ರೀತಿ ನಿಮಗೆ ಹಂಸ ಮಹಾಪುರುಷ ಯೋಗ ಅನ್ನೋದು ಈ ತುಲಾರಾಶಿಯವರಿಗೆ ನಿರ್ಮಾಣವಾಗ್ತಾ ಇದೆ. ಅಂದರೆ ಪರ್ಟಿಕ್ಯುಲರ್ ಆಗಿ ಇನ್ ಕೇಸ್ ನೀವು ವೃತ್ತಿ ಉದ್ಯೋಗಗಳಲ್ಲಿ ಮಾಡ್ತಾ ಇದ್ದರೆ ಅದರಲ್ಲಿ ಬೆಳವಣಿಗೆ ಆಗಿರ್ಬೋದು, ಅಥವಾ ಒಂದು ಪ್ರಜಾ ಜೀವನದಲ್ಲಿರುವಂತಹ ರಾಜಕೀಯ ವ್ಯಕ್ತಿಗಳಿಗೆ ಒಂದು ಪ್ರಜರ ಆದರಣೆ, ಒಳ್ಳೆಯ ಹುದ್ದೆಯನ್ನು ಪಡೆಯುವಂಥದ್ದು, ಒಂದು ರೀತಿ ಅದ್ಭುತವಾಗಿರುವಂತಹ ರಾಜಯೋಗ ಅಂತ ಹೇಳಬಹುದು ಈ ತುಲಾರಾಶಿಯವರಿಗೆ. ಮತ್ತು ಈ ತುಲಾರಾಶಿಯವರಿಗೆ ಈ ವರ್ಷದಲ್ಲಿ ಹಣಕಾಸಿನ ಸ್ಥಿತಿ ಯಾವ ರೀತಿ ಇರುತ್ತೆ, ಪರ್ಟಿಕ್ಯುಲರ್ ಆಗಿ ಈ money related discipline, money related planning ಯಾವ ರೀತಿ ಇರುತ್ತೆ ಅಂತ ನಾವು ಒಮ್ಮೆ ಕಂಪ್ಲೀಟ್ ಆಗಿ ನೋಡಲೇಬೇಕಾಗಿರುತ್ತೆ. ಯಾಕಂದರೆ ಈ ತುಲಾರಾಶಿಯವರು ಯಾವುದೇ ವಿಷಯವನ್ನು ತುಂಬ ಬ್ಯಾಲೆನ್ಸ್ಡ್ ಆಗಿ ಮೇಂಟೈನ್ ಮಾಡ್ತಾ ಇರ್ತಾರೆ. Because ಅದರ ಲಕ್ಷಣವೇ ತಕ್ಕಡಿ ಆಗಿರೋದ್ರಿಂದ ಪ್ರತಿಯೊಂದು ವಿಷಯವನ್ನು ಈ ಬ್ಯಾಲೆನ್ಸ್ ಆಗಿ, ಈವನ್ ಫಿನಾನ್ಷಿಯಲ್ ಆಗಿರ್ಬೋದು, ವೈಯಕ್ತಿಕವಾಗಿ ಆಗಿರ್ಬೋದು, ಈ ಸಾಲಗಳಿಂದ ಯಾವ ರೀತಿ ಮನಿ ರೊಟೇಷನ್ ಆಗಿರಬಹುದು. ಮುಖ್ಯವಾಗಿ 2026ರಲ್ಲಿ ತುಲಾರಾಶಿಯವರಿಗೆ ಒಂದು ರೀತಿ ಹಾರ್ಡ್ ವರ್ಕ್ನಿಂದ ಬರುತ್ತೆ. ಸುಮ್ಮನೆ ಸುಖ ಸುಮ್ಮನೆ ನಿಮ್ಮ ಮಾಡುವಂತಹ ಜವಾಬ್ದಾರಿಗಳು ಬೇರೆಯವರ ಮೇಲೆ ಹಾಕಿ ಜಸ್ಟ್ ನಾನು ಮಾನಿಟರ್ ಮಾಡ್ತೀನಿ ಅಂದರೆ ನಡೆಯಲ್ಲ. ಇಲ್ಲಿ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡುವುದರಿಂದ ಮತ್ತು ಒಂದು ಡಿಸಿಪ್ಲೈನ್ನಿಂದ ಕೂಡಿರುವಂತಹ ಒಂದು ಲೈಫ್ ಸ್ಟೈಲ್ನಿಂದ, ಜೀವನ ವಿಧಾನದಿಂದ, ಪ್ರಯತ್ನಗಳಿಂದ ನಿಮಗೆ ಹಣಕಾಸಿನ ಸೌಲಭ್ಯ ಅನ್ನೋದಿರುತ್ತೆ. ಮುಖ್ಯವಾಗಿ ಧರ್ಮ ವಿಷಯಗಳ ಮುಖಾಂತರ ನ್ಯಾಯಪರವಾಗಿ ದುಡಿಮೆ ಮಾಡುವಂತಹ ವ್ಯಕ್ತಿಗಳಿಗೆ ರಾಜಯೋಗ. ಮತ್ತು ಯಾರ ವಿಷಯದಲ್ಲಿ ಸ್ವಲ್ಪ ಹಣಕಾಸಿನ ನಷ್ಟಗಳು ಅಂದರೆ ಹಣಕ್ಕೋಸ್ಕರ ಅಡ್ಡದಾರಿ ಹಿಡಿಯುವಂಥದ್ದು, ಬೆಟ್ಟಿಂಗ್ ಅಂತ, ರಮ್ಮಿ, ಜೂಜು ಇತ್ಯಾದಿ ವಿಷಯಗಳ ಮುಖಾಂತರ ಹಣಕಾಸನ್ನು ಕಳ್ಕೊಳ್ಳುವಂತಹ ವ್ಯಕ್ತಿಗಳಿಗೆ, ಅಥವಾ ಇಮಿಡಿಯೇಟ್ ಲಾಭಗಳು ಬರಬೇಕು, ಬೆಳಗ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ರಾತ್ರಿಗೆ ಡಬಲ್ ಆಗಬೇಕು ಇತ್ಯಾದಿ ವಿಷಯಗಳ ಮುಖಾಂತರ ಹಣವನ್ನು ಡಬಲ್ ಮಾಡಬೇಕು ಅನ್ನುವಂತಹ ವ್ಯಕ್ತಿಗಳಿಗೆ ಅಷ್ಟೊಂದು ಒಳ್ಳೆಯದಲ್ಲ ತುಲಾರಾಶಿಯವರಿಗೆ ಈ ವರ್ಷ.
ಮುಖ್ಯವಾಗಿ ಸಿಕ್ಸ್ತ್ ಹೌಸಲ್ಲಿ ಋಣ ರೋಗ ಶತ್ರು ಸ್ಥಾನದಲ್ಲಿ ಶನಿ ಪರಮಾತ್ಮ ಇರೋದ್ರಿಂದ ಈಗ ಲಾಂಗ್ ಟರ್ಮ್ ಆಗಿ ಏನಾದರೂ EMIಗಳು ಮಾಡ್ಕೊಂಡಿರ್ತೀರಾ, ಅಥವಾ ಏನಾದರೂ ಮನೆ ನಿರ್ಮಾಣಕ್ಕೋಸ್ಕರ ಲೋನ್ ತಗೊಂಡಿರ್ತೀರಾ. ಈ ಸಾಲಗಳನ್ನು ಹಂತ ಹಂತವಾಗಿ ಕಂತುಗಳಲ್ಲಿ ನೀವು ಋಣ ಕ್ಲಿಯರ್ ಪರಿಷ್ಕಾರ ಮಾಡುವಂತಹ ಪ್ರಯತ್ನಗಳು ಸಕ್ಸಸ್ ಆಗುತ್ತೆ. ಕೆಲವೊಂದು ಅನಾವಶ್ಯಕವಾಗಿರುವಂತಹ ಖರ್ಚುಗಳೇನು, ಎಲ್ಲಿ ಮನಿ ಲೀಕೇಜ್ ಆಗ್ತಾ ಇದೆ, ಎಲ್ಲಿ ವೇಸ್ಟ್ ಆಗ್ತಾ ಇದೆ ಅಂತಹ ವಿಷಯಗಳನ್ನು ಗುರುತಿಸಿ ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳುವಂತಹ ವಿಷಯಗಳು, ಕಾಸ್ಟ್ ಕಟ್ಟಿಂಗ್ ಅಂತಾರೆ. ಎಲ್ಲಿ ಪರ್ಟಿಕ್ಯುಲರ್ ಆಗಿ ಅನಾವಶ್ಯಕವಾಗಿರುವಂತಹ ಅವಶ್ಯಕತೆ ಇಲ್ದಿರುವಂತಹ ಖರ್ಚುಗಳನ್ನು ಅದನ್ನು ಸ್ವಲ್ಪ ಕಟ್ ಮಾಡಿಕೊಂಡು ಹಣಕಾಸಿನ ವಿಷಯಗಳಲ್ಲಿ ಇಲ್ಲ, ಈ ರೀತಿ ಇದ್ದರೆ ತುಂಬ ಕಷ್ಟ. ಮುಂದಿನ ದಿನಗಳಲ್ಲಿ ಒಂದು ಸೀರಿಯಸ್ ಆಗಿರುವಂತಹ ಪ್ಲಾನಿಂಗ್ ಬೇಕು, ಒಂದು ಬಡ್ಜೆಟ್ ಬೇಕು, ಇಷ್ಟು ದಿನಗಳಿಗೆ ಒಂದು ಟಾರ್ಗೆಟ್ ಇಟ್ಕೋಬೇಕು. ಅಂದರೆ ಫಿನಾನ್ಷಿಯಲಿ ಮುಂದಿನ ದಿನಗಳಲ್ಲಿ ಒಂದು ಸ್ಥಿರವಾಗಿರುವಂತಹ ಆಸ್ತಿಗಳನ್ನು ಮಾಡ್ಕೊಳ್ಳೋದಕ್ಕೆ ಈ ನೀವು ಮಾಡ್ಕೊಳ್ಳುವಂತಹ ಬಡ್ಜೆಟ್ ಆಗಿರ್ಬೋದು, ಈ ಕೆಲವೊಂದು EMI ಯಾವ ರೀತಿ ಎಷ್ಟು EMIಗಳಿದೆ, ಇನ್ನು ಎಷ್ಟು ಕಟ್ಟಬೇಕು ಇತ್ಯಾದಿ ವಿಷಯಗಳನ್ನು ಈ ವಿಷಯಗಳ ಮುಖಾಂತರ ನೀವು ಈ ಋಣಸ್ಥಾನ ಆಗಿರೋದ್ರಿಂದ ನೀವು ಈ ಪಾವತಿ ಮಾಡಲು, ಈ ಕ್ಲಿಯರ್ ಮಾಡುವಂತಹ ಪ್ರಯತ್ನಗಳು ಇರುತ್ತೆ. ಅಂದರೆ ಮತ್ತೆ ಎಗೈನ್ ನೀವು ಫಿನಾನ್ಷಿಯಲಿ ಒಂದು ನಂಬಿಕೆ ಬರುತ್ತೆ, ಎಸ್ ಫ್ಯೂಚರಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ, ಆ ರೀತಿ ಪ್ರಾಬ್ಲಮ್ ಬರ್ದರೆ ಥರ ನೋಡ್ಕೋಬೇಕು, ಆ ರೀತಿ ಪ್ಲಾನಿಂಗ್ ಮಾಡ್ಕೋಬೇಕು, ಆ ರೀತಿ ಒಂದು ಆರ್ಥಿಕ ಕ್ರಮಶಿಕ್ಷಣೆಯನ್ನು ಪಾಲನೆ ಮಾಡಬೇಕು ಅನ್ನೋಂಥ ನಿಮ್ಮ ಪ್ರಯತ್ನಗಳು ಅನುಕೂಲವಾಗಿರುತ್ತೆ. ಇನ್ನು ಜೂನ್ 1ನೇ ತಾರೀಕಿಂದ ಅಕ್ಟೋಬರ್ 31ರವರೆಗೂ ಕೂಡ ದೇವಗುರು ಬೃಹಸ್ಪತಿ ದಶಮಸ್ಥಾನ ಸಂಚಾರ ಅನ್ನೋದು ನಾನು ಹೇಳಿದೆ ನಿಮಗೆ ಒಂದು ಯೋಗವನ್ನು ಸೃಷ್ಟಿ ಮಾಡ್ತಾ ಇದೆ, ರಾಜಯೋಗವನ್ನು ಸೃಷ್ಟಿ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ನಿಮ್ಮ ಆದಾಯದಲ್ಲಿ ಹೆಚ್ಚಳವಾಗುವುದಾಗಿರ್ಬೋದು, ಪ್ರಮೋಷನ್ ಸಿಗುವುದು, ಪ್ರಮೋಷನ್ ಮುಖಾಂತರ ಸಿಗುವಂಥ ಇಂಕ್ರಿಮೆಂಟ್ಸ್ ಆಗಿರ್ಬೋದು, ನಿಮ್ಮ ಕೆಲಸದ ಮುಖಾಂತರ ಪರ್ಫಾರ್ಮೆನ್ಸ್ ರಿಲೇಟೆಡ್ ಬೋನಸ್ಗಳಂತ ಇನ್ಸೆಂಟಿವ್ಸ್ ಅಂತ ಇರುತ್ತೆ, ಇತ್ಯಾದಿ ವಿಷಯಗಳಿಂದ ಅಧಿಕ ಮೊತ್ತದಲ್ಲಿ ವಿವಿಧ ಮಾರ್ಗಗಳ ಮುಖಾಂತರ ಹಣಕಾಸಿನ ಆದಾಯವನ್ನು ಬೆಳೆಸ್ಕೊಳ್ಳುವಂತಹ ಮಾರ್ಗಗಳು ನಿಮಗೆ ಅನುಕೂಲವಾಗಿರುತ್ತೆ. ಇನ್ನು ಉದ್ಯೋಗ, ವೃತ್ತಿ ಉದ್ಯೋಗಗಳನ್ನು ಬಿಟ್ಟು ಸ್ವಯಂ ಉಪಾಧಿ ಅಂದರೆ ಸ್ವಂತ ವ್ಯವಹಾರಗಳ ಮುಖಾಂತರ ಹಣ ಸಂಪಾದನೆ ಮಾಡ್ತಾ ಇರುವಂತಹ ವ್ಯಕ್ತಿಗಳು ಈ ಸಂದರ್ಭದಲ್ಲಿ ಮುಖ್ಯವಾಗಿ ಯಾವುದಾದ್ರೂ ಬಿಲ್ಸ್ ಪೇ ಮಾಡೋದಾಗಿರ್ಬೋದು, ದೊಡ್ಡ ಮಟ್ಟದ ಕ್ಲೈಂಟ್ಸ್ ಅವ್ರಿಗೆ ಸಿಗೋದಾಗಿರ್ಬೋದು, ಲಾಂಗ್ ಟರ್ಮ್ ಕಾಂಟ್ರಾಕ್ಟ್ಗಳು ಈ ರೀತಿ ಈ ನಿಮಗೆ ಒಲಿತು ಬರೋದಾಗಿರ್ಬೋದು, ಎಕ್ಸ್ಪೆಕ್ಟೇ ಮಾಡಿರಲ್ಲ, ಅಪ್ರಯತ್ನವಾಗಿ ಯಾರಾದರೂ ಹೆಲ್ಪ್ ಮಾಡಿ ನಿಮಗೆ ದೊಡ್ಡ ಮಟ್ಟದ ಟೆಂಡರಲ್ಲಿ ವಿನ್ ಆಗೋದಾಗಿರ್ಬೋದು. ಸೊ ಇಲ್ಲಿ ಈ ರೀತಿ ಅದೃಷ್ಟವಶಾತ್ ನಿಮಗೆ ಸಿಗುತ್ತೆ. ಬಟ್ ಆ ಜವಾಬ್ದಾರಿಗಳನ್ನು ನಿಮ್ಮ ಹೆಗಲ ಮೇಲೆ ಹಾಕ್ಕೊಂಡು ಯಾವ ರೀತಿ ನಿಭಾಯಿಸ್ತೀರಾ, ಯಾವ ರೀತಿ ಲಾಭಗಳನ್ನು ಕಾಣ್ಕೊಳ್ತೀರಾ ಅನ್ನೋದು ನೀವು ಮಾಡುವಂತಹ ವರ್ಕ್ ಮೇಲೆ ಎಷ್ಟು ಪ್ರಾಮಾಣಿಕವಾಗಿ ವರ್ಕ್ ಮಾಡ್ತಾ ಇರ್ತೀರಾ ಅದಕ್ಕೆ ತಕ್ಕಂತೆ ನಿಮಗೆ ಪ್ರತಿಫಲಗಳನ್ನು ನೀವು ನಿರೀಕ್ಷೆ ಮಾಡಬಹುದು. ಮತ್ತೊಂದು ಅವಧಿ ನೋಡಿದ್ರೆ ಇಲ್ಲಿ ಏಕಾದಶ ಭಾವದಲ್ಲಿ ದೇವಗುರು ಬೃಹಸ್ಪತಿ ನೋಡಿ, ಎಕ್ಸ್ಟ್ರಾರ್ಡಿನರಿ. ಆರಂಭದಲ್ಲಿ ಭಾಗ್ಯ, ಕೊನೆಯ ಅಕ್ಟೋಬರ್ 31ರಿಂದ ಡಿಸೆಂಬರ್ವರೆಗೂ ಕಂಪ್ಲೀಟ್ ಕೂಡ ಏಕಾದಶದಲ್ಲಿ ಗುರು ಪರಮಾತ್ಮ ಇರೋದ್ರಿಂದ ನಿಮ್ಮ ಫಿನಾನ್ಷಿಯಲ್ ಲೈಫಲ್ಲಿ ಒಂದು ರೀತಿ ಎಕ್ಸಲೆಂಟಾಗಿ ಎಲ್ಲದೂ ಕೂಡ ಇನ್ಕಮಿಂಗೇ ಇರುತ್ತೆ ಹೊರತು ಔಟ್ ಗೋಯಿಂಗ್ ಕಮ್ಮಿ, ಅಂದರೆ ಔಟ್ಫ್ಲೋ ಅನ್ನೋದು ಕಮ್ಮಿ ಇರುತ್ತೆ. ಪೆಂಡಿಂಗ್ ಬರಬೇಕಾಗಿರುವಂಥ ಪೆಂಡಿಂಗ್ ಹಣ ಆಗಿರ್ಬೋದು, ಪೆಂಡಿಂಗ್ ಬಿಲ್ಸ್ ಆಗಿರ್ಬೋದು, ನಿಮ್ಮ ಪ್ರಾಪರ್ಟಿಯಲ್ಲಿ ಬರಬೇಕಾಗಿರುವಂತಹ ನಿಮ್ಮ ಶೇರ್ಸ್ ಆಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ಸೆಟಲ್ಮೆಂಟ್ಸ್ ಮುಖಾಂತರ ಬರಬೇಕಾಗಿರುವಂಥ ಹಣಕಾಸಿನ ವಿಷಯಗಳಾಗಿರ್ಬೋದು, ಲಾಭಗಳು ಸ್ನೇಹಿತರ ಮುಖಾಂತರ, ನಿಮ್ಮ ಒಡ ಹುಟ್ಟಿದವರಂಥ ಮುಖಾಂತರ, ಒಳ್ಳೆಯ ಹುದ್ದೆಯಲ್ಲಿರುವಂತಹ ಹೆಸರು ಗಳಿಸಿರುವಂತಹ ಗಣ್ಯ ವ್ಯಕ್ತಿಗಳ ಮುಖಾಂತರ, ಇವರ ಸಹಾಯ ಸಹಕಾರದಿಂದ ಈ ಸಮಯದಲ್ಲಿ ನಿಮ್ಮ ಆದಾಯ ಭದ್ರತೆ ಅನ್ನೋದು ಎಕ್ಸಲೆಂಟ್ ಆಗಿರುತ್ತೆ. ಒಂದು ಸೆಕ್ಯೂರ್ಡ್ ಆಗಿ ಇನ್ಕಮ್ನ ಮೇಂಟೈನ್ ಮಾಡ್ತೀರ, ಒಂದು ಸೆಕ್ಯೂರ್ಡ್ ಆಗಿ ಕೆಲವೊಂದು ದಿನಗಳ ಕಾಲ ಆದಾಯ ಇದೇ ರೀತಿ ಚೆನ್ನಾಗಿದ್ದರೆ ಚೆನ್ನಾಗಿರುತ್ತೆ ಅನ್ನೋ ರೀತಿಯಲ್ಲಿ ಇರುವ ಕಾರಣದಿಂದ ಈ ಪರ್ಟಿಕ್ಯುಲರ್ ಟೈಮಲ್ಲಿ ಮಾತ್ರ ನೀವು ಮಾಡ್ತಾ ಇರುವಂತಹ ಉಳಿತಾಯಗಳು, ಹೂಡಿಕೆಗಳು ಈ ವಿಷಯಗಳಲ್ಲಿ ನೀವು ಇನ್ನೂ ಮತ್ತಷ್ಟು ಹೂಡಿಕೆಗಳು ಮಾಡುವಂತಹ ಪರ್ಸಂಟೇಜ್ ಏನಿರುತ್ತೋ, ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಸೇವಿಂಗ್ಸ್ ಜಾಸ್ತಿ ಮಾಡ್ಕೋಬೋದು. ಇದೆಲ್ಲನೂ ಹಣಕಾಸಿನ ವಿಷಯಗಳಲ್ಲಿ ಎಕ್ಸಲೆಂಟ್ ರಿಸಲ್ಟ್ ಕೊಟ್ಟರು ಕೂಡ ಇಲ್ಲಿ ಏನಾಗ್ತಾ ಇದೆ, ಪಂಚಮ ಸ್ಥಾನ, ಲಕ್ಷ್ಮೀ ಸ್ಥಾನ, ಸಂತಾನ ಸ್ಥಾನ, ಪಂಚಮ ಸ್ಥಾನದಲ್ಲಿ ರಾಹು ಇರೋದ್ರಿಂದ, ಈ ರಾಹು ಅಂದ್ರೇನೆ ಒಂದು ರೀತಿ ಮಾಯಾಗ್ರಹ, ಅಂದರೆ ದೂರದಲ್ಲಿ ಇರುವಂತಹ ಬೆಟ್ಟ ನುಣ್ಣಗಿರುತ್ತೆ ಅನ್ನೋ ರೀತಿಯಲ್ಲಿ ಕನಸುಗಳ ಮುಖಾಂತರ ಅಥವಾ ಆಕಸ್ಮಿಕವಾಗಿ ದುಡ್ಡು ಬರುತ್ತೆ ಅನ್ನುವಂಥ ಕೆಲವೊಂದು ಆಸೆಗಳನ್ನು, ಭ್ರಮೆಗಳನ್ನು ನೀಡ್ತಾ ಇರ್ತಾರೆ. ಆದ್ದರಿಂದ ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಕ್ರಮಶಿಕ್ಷಣೆಯಿಂದ ದುಡಿದಿರುವಂತಹ ದುಡಿಮೆಗೆ ಅನುಕೂಲವಾಗಿರುತ್ತೆ. ಜೂಜು, ಸ್ಪೆಕ್ಯುಲೇಷನ್, ಲಾಟ್ರಿ ಈ ರೀತಿ ಒಂದೇ ಸಮಯದಲ್ಲಿ ದೊಡ್ಡ ಮಟ್ಟದಲ್ಲಿ ನಾನು ಲಾಭಗಳನ್ನು ಗಳಿಸಬೇಕು, ಇವೆಲ್ಲ ಕೂಡ ಈ ವರ್ಷ ಒಂದು ರೀತಿ ದೊಡ್ಡ ಮಟ್ಟದಲ್ಲಿ ಅಪಘಾತಗಳನ್ನು, ಆರ್ಥಿಕ ಅಪಘಾತಗಳನ್ನು ಉಂಟು ಮಾಡುವಂಥ ಸಾಧ್ಯತೆ ಇರುತ್ತೆ. ಮುಖ್ಯವಾಗಿ ತುಂಬ ಎಲ್ಲೆಲ್ಲೋ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರಿ, ಸೋಷಿಯಲ್ ಮೀಡ್ಯಾದಲ್ಲಿ ಕೆಲವೊಂದು ರೂಮರ್ಸ್ ಬರ್ತಾ ಇರುತ್ತೆ, ಹಾಟ್ ಟಿಪ್ಸ್ ಅಂತಾರೆ, ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಅಂತಾರೆ, ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಈಗಲೇ ಹೂಡಿಕೆ ಮಾಡಿ ಒಂದು ತಿಂಗಳ ನಂತರ ದುಪ್ಪಟ್ಟು ಹಣವನ್ನು ಈ ಎಲ್ಲೆಲ್ಲೋ ಪೋಸ್ಟರ್ಸ್ ಆಗಿರ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಪ್ರಮೋಟ್ ಮಾಡ್ತಿದ್ದಾರೆ, ಈ ನೆಟ್ವರ್ಕ್ ಮಾರ್ಕೆಟಿಂಗ್ ಅಂತ ಹೇಳ್ಬಿಟ್ಟು ಸಾಕಷ್ಟು ವಿಷಯಗಳಲ್ಲಿ ಮೋಸ ಹೋಗ್ತಿದ್ದಾರೆ. So you have to be very careful. ಯಾವುದೇ ಆಫರ್ಗಳು ಇರಲ್ಲ, ಯಾವುದೇ ಈ ರೀತಿ ವಿಷಯಕ್ಕೆ ಹೋಗ್ಬಿಟ್ಟು ನಿರ್ಧಾರಗಳು ಮಾಡ್ಕೊಳ್ಳೋಕೆ ಹೋಗಬೇಡಿ. ಇಂತಹ ವಿಷಯಗಳಿಗೆ ಎಷ್ಟು ದೂರ ಇದ್ದರೆ ಅಷ್ಟು ಒಳ್ಳೆಯದು. ನಿಧಾನವಾಗಿ ಸ್ಥಿರವಾಗಿ ಯಾವಾಗಿದ್ರೂ ಕೂಡ ಮನಿ ಫ್ಲೋ ಅಥವಾ ಲಾಭಗಳನ್ನೋದು ಕಾನ್ಸ್ಟೆಂಟಾಗಿ ನಿಧಾನವಾಗಿರಬೇಕು. ಒಂದೇ ಸಾರಿ ಬರ್ತಾ ಇದೆ ಅಂದರೆ ಎಷ್ಟು ನಿಮಗೆ ಹಣ ರಿಟರ್ನ್ಸ್ ಬರ್ತಾ ಇದೆ ಅಂದರೆ ರಿಸ್ಕ್ ಅಷ್ಟೇ ಇರುತ್ತೆ ಅನ್ನೋದನ್ನು ಮಾತ್ರ ನೆನ್ಪಿಟ್ಕೊಳ್ಳಿ. ಈ ವಿಷಯಗಳನ್ನು ನೆನ್ಪಿಟ್ಕೊಂಡು ಲಾಭಗಳನ್ನು, ಅದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಅಧಿಕ ಲಾಭಗಳು ಲ್ಯಾಂಡ್ಸ್ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು ಇತ್ಯಾದಿ ವಿಷಯಗಳನ್ನು ನೀವು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಈ ಸಂದರ್ಭದಲ್ಲಿ ಪಂಚಮ ರಾಹು ಮುಖಾಂತರ ಹಣಕಾಸಿನ ವಿಷಯಗಳಲ್ಲಿ ನಿಮ್ಮನ್ನು ತಪ್ಪು ದಾರಿ ಹಿಡಿಸುವಂತಹ ವ್ಯಕ್ತಿಗಳಾಗಿರ್ಬೋದು, ಅಥವಾ ನೀವು ಕೆಲವೊಂದು ಆಸೆಗಳನ್ನು ಕ್ರಿಯೇಟ್ ಮಾಡಿ ಆ ಆಸೆಗಳ ಮುಖಾಂತರ ನಿಮ್ಮಿಂದ ಆರ್ಥಿಕ ಪ್ರಯೋಜನಗಳನ್ನು ಪಡಿಬೇಕು ಅನ್ನುವಂತಹ ವ್ಯಕ್ತಿಗಳು ಸುತ್ತಮುತ್ತ ಇರ್ತಾರೆ. ಅಂತಹ ವ್ಯಕ್ತಿಗಳೊಂದಿಗೆ ಹುಷಾರಂತ ಹೇಳ್ತಾ ಈ ವರ್ಷ ತುಲಾರಾಶಿಯವರಿಗೆ ಶ್ರೀ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ, ಆ ಸರ್ವೇಶ್ವರನ ಅನುಗ್ರಹ ಸದಾ ಇರಲಿ, ಸದಾ ಇದೇ ರೀತಿ ಇವರಿಗೆ ಮಹಾಪುರುಷ ರಾಜಯೋಗ ನೀಡ್ತಾ ಇರಲಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.